ಅದೇನಿದ್ರೂ ನಮ್ಮಲ್ಲಿ ಇಬ್ಬರು ನಾಯಕರವರೇ. ನ್ಯಾಷನಲಲ್ಲಿ ಖರ್ಗೆ ಅವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲ್, ಸುರ್ಜೆ ಅವರು, ಅವರು ಬಿಟ್ಟು ವಿಚಾರ. ಮಂತ್ರಿ ಮಂಡಲ ಶೀರ್ಷಪಲ್ಲೋ, ಖಾತೆ ಬದಲಾವಣೆನೋ, ಅಧ್ಯಕ್ಷರು ಬದಲಾವಣೆ, ಅವ್ರಿಗೆ ಬಿಟ್ಟದ್ದು ನಮ್ಮ ಜಾಬ್ ಅಲ್ಲ ಅದು. ನಮ್ಮನ್ನ ಮಾಡಿದ್ರೆ ನಾನು ರೆಡಿ ಅಂತ ಹೇಳೋರೆ, ಮಾಡ್ತಾವ್ರೆ ಮಾಡ್ತೀನಿ ಅಂತ ಹೇಳವ್ರ, ಮಾಡಿದ್ರೆ ರೆಡಿ ಅಂದವ್ರೆ. ನಿಮ್ ಟಿ ವಿ ಅವ್ರು ಕೇಳಿದಾಗ ಏನು ಹೇಳ್ಬೇಕು ಅವರು? ಈಗ ನಾವಂತೂ ಅಧ್ಯಕ್ಷರು ರೇಸಲ್ಲಿಲ್ಲ, ನಮ್ಗೇನು ಇಲ್ಲ. ಸೊ ಅವರು ಯಾವಾಗಾರ ಅವಕಾಶ ಕೊಟ್ಟರೆ ಮಾಡ್ತೀವಿ ಅಂದವ್ರು. ಅದರಿಂದ ಇದೇನಿಲ್ಲ, ಅದು ಪಕ್ಷದ ಹೈಕಮಾಂಡ್ ಇದೆ ತೀರ್ಮಾನ. ಯಾವುದು ಗೊತ್ತಿಲ್ಲ ಗುರು, ಅದೆಲ್ಲ ಪಕ್ಷದ ಹೈಕಮಾಂಡ್ ಬಿಟ್ಟು ವಿಚಾರ. ರೀಶಫಲ್ಲು, ಖಾತೆ ಬದಲಾವಣೆ, ಮಂತ್ರಿ ಕೈ ಬಿಡೋದು, ಅದೇನು ಮುಖ್ಯಮಂತ್ರಿಯವರು ಉಂಟು, ಹೈಕಮಾಂಡ್ ಉಂಟು. ನಮ್ಮ ಪಕ್ಷ ಮಂತ್ರಿಗಳ ಕೆಲಸ ಹೇಗೆ ಮಾಡ್ತಾ ಇದ್ದಾರೆ, ಅವ್ರು ಏನು ಮಾಡಿದ್ದಾರೆ ಅನ್ನೋದು ತಗೊಂಡ್ರೆ ತಪ್ಪ ಒಳ್ಳೇದಲ್ವಾ? ಪಕ್ಷ ನೋಡಿ ಓಟ್ ಕೊಟ್ಟಿದ್ದಾರೆ ಜನ, ನಮ್ಮನ್ನು ಮಂತ್ರಿ ಮಾಡಿದ್ದಾರೆ. ನಮ್ಮ ಪಕ್ಷ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿಗಳೇ ತಾನೇ ಮಾನಿಟರ್ ಮಾಡ್ಬೇಕು ನನ್ನ. ನಮಗೆ ಎಚ್ಚರಿಕೆನೂ ಕೊಡ್ಬೋದು, ಬದಲಾವಣೆನೂ ಮಾಡ್ಬೋದು, ಎಲ್ಲವನ್ನು ಮುಖ್ಯಮಂತ್ರಿಗಳು ಮತ್ತು ಪಕ್ಷ ನಮ್ಮ ಮಂತ್ರಿಗಳ ಕೆಲಸವನ್ನ ಮಾನಿಟರ್ ಮಾಡ್ತಕ್ಕಂಥದ್ದು ಅವರು ತಪ್ಪೇನಿದೆ, ಸಂತೋಷ.